Railway station back side room ಇದೆ, ಆರಾಮ ಮಾಡ್ಕೊಂಡು ನೋಡಿ ಎಲ್ಲ ಚೆನ್ನಾಗಿ
ಗೈಸ್, ಇದು ಸ್ಕೈ ವಾಕೆ ಇವ್ರದೇನಾ? ನಾಲ್ಕು ನಾಲ್ಕು ಜನ ಅಡ್ಡಾಡ್ತಾರೆ
ರೂಮಿಗೆ ಹೋಗೋಣ.
ಇಲ್ಲಿ ನೋಡಿ, ಆಲ್ರೆಡಿ ದಂಧೆನೇ ಸ್ಟಾರ್ಟ್ ಮಾಡಿಬಿಟ್ಟವ್ರೆ ಆಲ್ರೆಡಿ. ಇಲ್ಲಿ ಸುಮ್ಮನೆ ಕೂತವನಿಗೂ ಮುಟ್ಬಿಟ್ಟು ಹೋಗ್ತಾ ಇರ್ತಾರೆ. ಇಲ್ಲಿ ನೋಡಿ, ಆಲ್ರೆಡಿ ನಾನು ಕ್ಯಾಮ್ರಾ ಆನ್ ಮಾಡಿದ್ದೀನಿ ಅಂತ ಮೊಬೈಲ್ ನೋಡ್ಬಿಟ್ಟು ಓಯ್ ಇಲ್ಲಿ ಬಾ ಇಲ್ಲಿ ಅಂತಲೇ ಕರೆದ್ಬಿಟ್ರು ಇವರು. ನನಗಂತೂ ಭಯ ಆಗ್ತು, ನಾನು ಹಾಗೆ ಮುಂದೆ ಹೋಗೇ ಬಿಟ್ಟೆ. ಬರ್ತಾ ಇದ್ದಂಗೆ ಎಲ್ಲಿ ನೋಡಿದ್ರೆ ಇಲ್ಲಿ ಮತ್ತೊಂದು ದಂಧೆ ಸ್ಟಾರ್ಟ್ ಆಗಿದೆ.
So hi hello, welcome back to my new vlog. New vlog ಏನಪ್ಪ ಅಂದ್ರೆ, ಸೊ ಇವಾಗ ನಾನು ಬಂದಿರೋದು ಮೆಜೆಸ್ಟಿಕ್ ಅಲ್ಲಿ. ಸೊ ಮೆಜೆಸ್ಟಿಕ್ ಬಸ್ ಸ್ಟಾಪ್ ಅಲ್ಲಿ ಹೋಗ್ಬೇಕು. ಸೊ ಇವಾಗ ನಡ್ಕೊಂಡು ಇನ್ನು ಬಸ್ ಸ್ಟಾಪ್ ಹತ್ರ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ಹೋಗ್ಬಿಟ್ಟು ನಿಮ್ಗೆ ತೋರಿಸ್ತೀನಿ ಬನ್ನಿ ಬಸ್ ಸ್ಟಾಪ್ ಹೇಗಿದೆ ಮೆಜೆಸ್ಟಿಕ್ ಅಂತ. Guys, ಇದು ಮೆಜೆಸ್ಟಿಕ್ ಬಸ್ ಸ್ಟಾಪ್. ಸೊ ಇದು ಮೇಲ್ಗಡೆ ಇರೋದು ಸ್ಕೈ ವಾಕು. ಇದು ಇಲ್ಲಿ ಕಾಣ್ತೈತಲ್ಲ, ಅದು ಸ್ಕೈ ವಾಕು. ಸೊ ನಾನು ಮೆಜೆಸ್ಟಿಕ್ ಅಲ್ಲಿ ನಡ್ಕೊಂಡು ಇನ್ನೂ ಹೋಗ್ತಾ ಇದ್ದೆ. ಸೊ ಬಸ್ ಸ್ಟಾಪ್ ಆ ಕಡೆ ಸ್ಕೈ ವಾಕ್ ಮೇಲೆ ಹೋಗ್ಬೇಕು ನಾನು. ಸೊ ಇವಾಗ ಆ ಕಡೆಯಿಂದ ಹೋಗೋಣ ಅಂತ. ಸೊ ಇವಾಗ ನಾನಿರೋದು ಮೆಜೆಸ್ಟಿಕ್ ಅಲ್ಲಿ. ಸೊ ಮೆಜೆಸ್ಟಿಕ್ ಅಲ್ಲಿ ಕ್ಯಾಮ್ರಾ ಆನ್ ಮಾಡಿದ್ರೆ ಭಯ ಆಗ್ತೈತೆ, ಯಾಕಂದ್ರೆ ಮೊಬೈಲ್ ಗಿಬೈಲ್ ಎಲ್ಲಿ ಕಿತ್ಕೊಂಡ್ಬಿಟ್ಟು ಹೊಡೆದಾಕ್ತಾರೆ ಅಂತ. ಯಾಕಂದ್ರೆ ಮೊದ್ಲೇದು Red light area ಅಂತ ಕರೀತಾರೆ. Red light area ಯಾಕೆ ಕರೀತಾರೆ ಅಂದಿದ್ರೆ ನಾನು ತಮ್ನೇಲಲ್ಲೇ ನೋಡಿರ್ತಾರೆ ಎದಕ್ಕೋಸ್ಕರ Red light area ಅಂತ ಕರೀತಾರೆ ಇಲ್ಲಿ ಅಂತ. ಸೊ ಅದಕ್ಕೋಸ್ಕರ Red light area ಅಂತ ಕರೆಯೋದು. ಸೊ ಇಲ್ಲಾಂದ್ರೆ ಮೆಜೆಸ್ಟಿಕ್ ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗೈತೆ. ಸೊ ಇಲ್ಲಿ ತುಂಬಾ ಕಂಟ್ರಿ ಕಡೆಯಿಂದ ಎಷ್ಟೋ ಜನ ಬರ್ತಾರೆ, ಡೈಲಿ ಲಕ್ಷ ಲಕ್ಷಾಂತರ ಜನ ಬರ್ತಾರೆ ಇಲ್ಲಿ ಮೆಜೆಸ್ಟಿಕ್ ಅಲ್ಲಿ. ನಮ್ಮ ಕರ್ನಾಟಕ ಬಸ್ ನಿಂತ್ಕೊಳ್ಳೋದು ಈ ಕಡೆ, ಕೆಂಪೇಗೌಡರ ಬಸ್ ನಿಲ್ದಾಣ ಅಂತಾರೆ ಇದಕ್ಕೆ. ಬಟ್ ಎಲ್ಲರೂ ಮೆಜೆಸ್ಟಿಕ್ ಮೆಜೆಸ್ಟಿಕ್ ಅಂತ ಕರೆಯೋದು. ಮೊದಲನೇ ಹೆಸರು ಕೆಂಪೇಗೌಡರ ಬಸ್ ನಿಲ್ದಾಣ. ಗೈಸ್, ಅಲ್ಲಿ ಬ್ರಿಡ್ಜ್ ಮೇಲ್ಗಡೆ ನಾನು ಕ್ಯಾಮ್ರಾ ಏನಾದ್ರು ಮೇಲೆ ಎತ್ತಿದ್ರೆ ಬ್ರಿಡ್ಜ್ ಮೇಲ್ಗಡೆ ಇವ್ರು ನೋಡ್ಬಿಟ್ಟು ನನ್ನ ಕ್ಯಾಮ್ರಾ ಮೇಲ್ಗಡೆ ಅಡ್ಡಾಡಕ್ಕೆ ಕೊಡಲ್ಲ ನಿಮ್ಗೆ ಆ ತರ ಇಲ್ಲಿ. ಅದಕ್ಕೋಸ್ಕರ ಸೊ ಕ್ಯಾಮ್ರಾ ಕೆಳಗಡೆ ಮಾಡಿ ಹೋಗ್ತಾ ಇದ್ದೀನಿ. ಸೊ ಬ್ರಿಡ್ಜ್ ಮೇಲೆ ಹೋಗ್ತೀನಿ. ಅಂದ್ರೆ ಬ್ರಿಡ್ಜ್ ಅಂದ್ರೆ ಎಲ್ಲಿ ಅಂತ ಇದಾರಲ್ಲ, ಬ್ರಿಡ್ಜ್ ಅಂತಿದ್ರೆ ಸೊ ಸ್ಕೈ ವಾಕ್ ಮೇಲೆ ಹೋಗ್ಬಿಟ್ಟು ತೋರಿಸ್ತೀನಿ ಬನ್ನಿ ನಿಮ್ಗೆ. ಸೊ ಗೈಸ್, ಇವಾಗ ನಾನು ಸ್ಕೈ ವಾಕ್ ಮೇಲೆ ಹೋಗ್ತಾ ಇದ್ದೀನಿ. ಮೇಲ್ಗಡೆ ಕಡೆಯಿಂದ ಬರ್ತಾರೆ, ಇಲ್ಲೇ ಮಲ್ಕೋತಾರೆ.
ಗೈಸ್, ಇವಾಗ ನಾನು ಬರ್ತಾ ಇದ್ದಂಗೆ ಇಬ್ರು ಕಣ್ಣಿಗೆ ಕಾಣಿಸಿದ್ರು. ಇಲ್ಲೇ ನಿಂತ್ಕೊಂಡಾರಲ್ಲ, ಹೆಂಗ್ ನೋಡ್ತಾರೆ ನೋಡಿ ಮೊಬೈಲ್ಗೆ, ಕೆಳಗಡೆನೆ ನೋಡ್ತಾವ್ರೆ ಒಬ್ರು. ಇಲ್ಲಿ ನೋಡ್ತಾ ಇದ್ದಂಗೆ ಮುಂದೆ ಇನ್ನೊಬ್ರು ಕೂತ್ಕೊಂಡಿದ್ರು. ಅಪ್ಪ ಏನ್ರಿ ಇದು ಸ್ಕೈ ವಾಕ್ ಮೇಲ್ಗಡೆ ಎಷ್ಟು ಜನರು ಇದು ಸ್ಕೈ ವಾಕ್ ಮೇಲೆ ಆ ಕಡೆ ಈ ಕಡೆ ಅಡ್ಡಾಡ್ತಾವ್ರೆ. ನನ್ನ ಕ್ವಶನ್ ಏನಪ್ಪ ಅಂದ್ರೆ, ಇದು ಪಬ್ಲಿಕಲ್ಲಿ ಮಾಡೋದು ಸರಿನಾ ಅಂತ ನಾನು ಕೇಳ್ತಿರೋದು ಅಷ್ಟೇ. ಅದು ಬಿಟ್ಬಿಟ್ಟು ಇವ್ನ್ಗೆ ಯಾಕೆ ಇದೆಲ್ಲ ಅಂತ ನೀವೆಲ್ಲ ಕ್ವಶನ್ ಹಾಕ್ತಿರೋ. ನನ್ನ ಕ್ವಶನ್ ಅಷ್ಟೇ, ಪಬ್ಲಿಕಲ್ಲಿ ಈ ಥರ ಮಾಡೋದು ಸರಿನಾ ತಪ್ಪಾ ಅಂತ ನಾನು ಕೇಳ್ತಿರೋದು. ಇಲ್ಲಿ ಫ್ಯಾಮ್ಲಿ ಅಡ್ಡಾಡ್ತಾ ಇರ್ತಾರೆ, ಎಷ್ಟೋ ಸ್ಟೇಟ್ ಕಡೆಯಿಂದ ಎಷ್ಟೋ ಜನ ಬರ್ತಾ ಇರ್ತಾರೆ, ಲಕ್ಷಾಂತರ ಜನ ಬಂದು ನಮ್ಮ ಮೆಜೆಸ್ಟಿಕ್ ಬಂದುಬಿಟ್ಟು ಬೇರೆ ಕಡೆ ಹೋಗೋರು ಇರ್ತಾರೆ. ಅದು ಬಿಟ್ಬಿಟ್ಟು ನಮ್ಮ ಬೆಂಗಳೂರು ನೇಮೇ ಹಾಳಾಗುತ್ತೆ ಈ ಥರ ನೋಡ್ಬಿಟ್ಟು. ಯಾಕಂದರೆ ನಡ್ಕೊಂಡು ಹೋಗೋರಿಗೆ ಈ ಥರ ನೋಡ್ತಾ ಇದ್ದಿದ್ರೆ ಅವ್ರ ದೃಷ್ಟಿನೇ ಬೇರೆ ಇರುತ್ತೆ. ಅಲ್ಲಿ ನಡ್ಕೊಂಡು ಹೋಗೋರಿಗೆ, ನಡ್ಕೊಂಡು ಹೋಗ್ತಾರಲ್ಲ ಅವ್ರಿಗೆ ಅವ್ರು ನೋಡೋ ದೃಷ್ಟಿನೇ ಬೇರೆ ಇರುತ್ತೆ. ಇಲ್ಲಿ ನೋಡಿ, ಇವ್ರು ಹೆಂಗೆ ಹೋಗ್ತಾರಲ್ಲ, ಇವ್ರದ್ದೇ ಸ್ಕೈ ಬೇಕು ಅಂತ ಇವ್ರದ್ದೇ ಜಾಗ ಅಂದ್ಕೊಂಡ್ಬಿಟ್ಟು ಇದು ನಮ್ಮದೇ ಜಾಗ ಅಂತ. ಇಲ್ಲಿ ನೋಡಿದ್ರೆ ಕ್ಯಾಮ್ರಾನ ಅಟ್ಯಾಕ್ ಮಾಡಿದ್ರು ಗುರು ನಂದು ಫೋನ್ ನೋಡ್ಬಿಟ್ಟು, ಓ ಇಲ್ಲಿ ಬಾ ಇಲ್ಲಿ ಅಂತಲೇ ಕರೆದು. ಅಪ್ಪ ನಾನಂತೂ ಭಯ ಬಿಟ್ಟು ನನ್ನ ಪಾಡಿಗೆ ನಾನು ಹಾಗೆ ಮುಂದೆ ಹೋಗೇ ಬಿಟ್ಟೆ.
ಭಯ ಆಗ್ತಪ್ಪ ಅಂತ. ಇಲ್ಲಿ ನೋಡಿ, ಇವ್ರು ದೊಡ್ಡವರು, ಇಲ್ಲೂ ಇವರು ಅದೇ ಕೆಲಸ ಮಾಡೋಕ್ಕೆ ಕೂತಿರೋದು. ದಂಧೆನೇ ಸ್ಟಾರ್ಟ್ ಮಾಡ್ತಾರೆ ಇಲ್ಲಿ. ನಿಮ್ಗೆ ತೋರಿಸ್ತೀನಿ ದಂಧೆನೇ ಯಾವ ಥರ ಸ್ಟಾರ್ಟ್ ಮಾಡ್ತಾರೆ. ಮತ್ತು ಇಲ್ಲಿ ಜಾಸ್ತಿ ಹುಡುಗರನ್ನ ನೋಡೋಕ್ಕೆ ಟ್ರೈ ಮಾಡ್ತಾರೆ, ಇನ್ವಾಲ್ವ್ ಒಳಗಡೆ ಮಾಡ್ಕೊಳ್ಳೋಕ್ಕೆ. ಅದು ಹುಷಾರಾಗಿರಿ ಇಲ್ಲಿ ಬಂದಿದ್ದರೆ. ನಾವಿಲ್ಲಿ ಏನಾದರೂ ಒಂದು 5 ನಿಮಿಷ ನಿಂತ್ಕೊಂಡಿದ್ರು ನಮ್ಮನ್ನು ಅವರೇ ಬಂದು ಮಾತಾಡ್ಸಾರಂತೆ. ಮುಂದೆ ನೋಡೋಣ ಬನ್ನಿ. ಇಲ್ಲಿ ಹಾಗೆ ಮುಂದೆ ಹೋಗ್ತಾರೆ. ಇಲ್ಲಿ ಇಬ್ಬರಿದ್ರು ಹಾಗೆ ತುಂಬ ಅಂದರೆ ತುಂಬ ಜನ ಇದ್ದಾರೆ, ಒಂದಲ್ಲ ಎರಡ ಇಲ್ಲಿಲ್ಲ ಅಂದಿದ್ರು ಒಂದು. ಇವ್ರು ನೋಡಿ, ಇವ್ರಂತೂ ಮೊಬೈಲ್ಗೆ ನೋಡ್ತಾ ಇದಾರಪ್ಪ, ಭಯ ಆಗ್ತೈತೆ ನನಗೆ. ಎಲ್ಲಿ
ಅಲ್ಲಿ KSRTC bus ನಿಂತ್ಕೊಳ್ಳುತ್ತೆ ನೋಡಿ. ಇವಾಗ ನಾನಿರೋದು ಇಲ್ಲಿ, ಇಲ್ಲಿಂದ ಈ ಕಡೆ ಮೆಟ್ರೋ ಸ್ಟೇಷನ್ ಹೋಗೋದು ಸ್ಕೈ ವಾಕ್ ಇದೆ ಇಲ್ಲಿ. ಈ ಕಡೆಯಿಂದ ಅಲ್ಲಿ ಮೆಟ್ರೋ ಸ್ಟೇಷನ್ ನಿಲ್ದಾಣ. ಸ್ಕೈ ವಾಕ್ ಮೇಲೆ ಹೋಗ್ಬಿಟ್ಟು ಒಂದ್ 5 ನಿಮಿಷ ನಿಂತ್ಕೊಂಡ್ಬಿಟ್ಟಿಲ್ಲ ಕೂತ್ಕೊಂಡು. ಸೊ ಜನ ಯಾವ ತರ ಎಲ್ಲ ಮಾಡ್ತಾರೆ ಅಂತ ನೋಡಿ. ಒಂದ್ 5 ನಿಮಿಷ ಕೂತ್ಕೊಂಡು ಇಲ್ಲ ನಿಂತ್ಕೊಂಡು ನೋಡೋಣ ಅಲ್ಲೇ ಸ್ಕೈ ವಾಕ್ ಮೇಲೆ ಯಾವ ತರ ಇರ್ತಾರೆ ಜನ. ಫಸ್ಟ್ ಇದು ಮೆಟ್ರೋ ಸ್ಟೇಷನ್ ಹೋಗೋ ರಸ್ತೆ. ಈ ಕಡೆ ಹೋದ್ರೆ ಸ್ಕೈ ವಾಕ್ ಮತ್ತೆ BMTC bus stop ಆ ಕಡೆ ಐತಲ್ಲ, ಸೊ ಅದು ಆ ಕಡೆ BMTC bus stop ಮತ್ತೆ ಸ್ಕೈ ವಾಕ್ ಕಡೆ ಇವಾಗ ನಾನು ಹೋಗ್ತಾ ಇರೋದು. ಸೊ ಇಲ್ಲೆಲ್ಲಾನು ಮಾರ್ಕೆಟ್ ಇರುತ್ತೆ, ಫ್ಲವರ್ ಮೇಲೆ ಕೂತವರೆಲ್ಲ ಅವರು.
ಇಲ್ಲಿ ನನ್ನ ಪಾಡಿಗೆ ಇವಾಗ ನಾನು ನಿಂತ್ಕೋಣ ಅಂತ ಈ ಕಡೆ ಹೋಗ್ತಾ ಇದ್ದೀನಿ. ಸೊ ಆ ಕಡೆ ನೋಡ್ತಾ ಇದ್ದೀನಿ, ಅಲ್ಲಿ ಆಲ್ರೆಡಿ ದಂಧೆನೇ ಸ್ಟಾರ್ಟ್ ಆಗಿಬಿಟ್ಟೈತೆ ಒಬ್ಬರ ಜೊತೆ ಆಲ್ರೆಡಿ.
ಸೊ ನನ್ನ ಕಡೆ ನಾನು ನಿಂತ್ಕೊಂಡಿದ್ದೀನಿ ಇಲ್ಲಿ. ಇಲ್ಲೆಲ್ಲ ದಂಧೆ ಸ್ಟಾರ್ಟ್ ಮಾಡೋದು ಕಾಣ್ತಾ ಐತಲ್ಲ, ಸೊ ಯಾವ ತರ ಕರಿಯೋದು ಮಾತಾಡ್ತಾರೆ ಅಂತ ನೋಡಿ. ನೋಡಿ ಹೆಂಗೆ ಹೋಗೋರೆಲ್ಲ ಇಲ್ಲೆಲ್ಲ ಫ್ಯಾಮಿಲಿ ಹೋಗ್ತಾ ಇರುತ್ತೆ, ಎಲ್ಲರೂ ಹೋಗ್ತಾ ಇರ್ತಾರೆ. ಆದ್ರೂ ಅವ್ರು ಕೇಳಲ್ಲ.
ದಂಧೆನೇ ಸ್ಟಾರ್ಟ್ ಮಾಡೋರು ಅಂತ ಈ ಕಡೆ ಸೈಡಿಗೆ ನೋಡಿ. ಸೊ ಅಲ್ಲಿ ದಂಧೆ ಆಯಿತು. ಇವಾಗ ಕರ್ಕೊಂಡು ಹೆಂಗೆ ಹೋಗ್ತಾರೆ ನೋಡಿ. ಇವಾಗ ಅಲ್ಲಿ ಹೋಗ್ಬಿಟ್ಟು ಕೈ ಮಾಡಿ ಕರ್ಕೊಂಡು ಹೋದ್ರು. ಅವನು ಅವ್ರ ಹಿಂದ್ಗಡೆ ಹೋಗ್ತಾ ಇರ್ತಾರೆ, ನಂಬರೆಲ್ಲ ತೊಗೊಂಡ್ಬಿಟ್ಟು. ಸೊ ಇವಾಗ ಆ ಕಡೆ ಇಬ್ಬರು ಬರ್ತವ್ರೆ, ಇಲ್ಲಿ ಫೋಟೋ ಇಳಿಸ್ಕೋತವ್ರೆ. ಸೊ ಇವಾಗ ಕ್ಯಾಮ್ರಕ್ಕೆ ಹೆಂಗೆ ನೋಡ್ತಾರೆ ನೋಡಿ. ಕ್ಯಾಮ್ರಾ ನೋಡಿದ ತಕ್ಷಣ ಅಲ್ಲೇ ಸ್ಟಾಪ್, ಅವರು ಮುಂದೆನೇ ಬರಲ್ಲ. ಯಾಕಂದರೆ ನಮ್ಮನ್ನ ಎಲ್ಲಿ ವೀಡಿಯೋ ಗೀಡಿಯೋ ಮಾಡಿಬಿಟ್ಟು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾರಂತವ್ರು ಹೆಂಗೆ ಗುರಾಯಿಸ್ತಾರೆ ನೋಡಿ ಅಲ್ಲಿ. ಇವಾಗ ಆ ಕಡೆ ಹೋಗ್ತಾರೆ, ಸುಮ್ಮನೆ ಟಚ್ ಮಾಡಿಬಿಟ್ಟು ಹೋಗ್ತಾ ಇರ್ತಾರೆ. ನಾನಿವಾಗ ಹೀಗೆ ಮುಂದೆ ಹೋಗ್ತಾ ಇದ್ದಿದ್ರೆ ಅಲ್ಲಿ ಮತ್ತೆ 4 ಜನ ನನ್ನ ಕಣ್ಣಿಗೆ ಕಾಣಿಸ್ಕೊಂಡ್ರು. ಸೊ ಇಲ್ಲಿ ಎಷ್ಟು ಜನ ಅಡ್ಡಾಡ್ತಾ ಇರ್ತಾರೆ, ಆ ಕಡೆ ಈ ಕಡೆ ಗಂಡ್ಮಕ್ಳು ಹೆಣ್ಮಕ್ಳು ಅಡ್ಡಾಡ್ತಾ ಇರ್ತಾರೆ. ಇಲ್ಲಿ ನೋಡಿದರೆ ನಾಲ್ಕು ನಾಲ್ಕು ಜನ ಇವ್ರು ಅಡ್ಡಾಡ್ತವ್ರೆ. ಇಲ್ಲಿ ನೋಡಿ ಹೆಂಗೆ ಅಡ್ಡಾಡ್ತಾರಲ್ಲ, ಬಿಂದಾಸಾಗಿ ಅಡ್ಡಾಡ್ತವ್ರೆ ಇವರು. ಸೊ ಇವರು ದೊಡ್ಡವರು, ಇವ್ರು ನನ್ನನ್ನು ಏನು ಕೇಳ್ತಾರಂತೆ ಮುಂದೆ ನೋಡ್ರಿ. ಸೊ ಇವ್ರು ಕೂಡ ಒಬ್ಬರೇ ಹಿಂಗೆ ಹೋಗ್ತಾರಲ್ಲ, ಅವ್ರಿಗೆ ಭಯನೇ ಇಲ್ಲ, ಇದು ಸ್ಕೈ ಬೇಕು ನಮ್ಮದು ಅಂತ ಅಂದ್ಕೊಂಡ್ಬಿಟ್ಟವ್ರೆ. ಸೊ ಇಲ್ಲಿ ಮತ್ತೆ ಇಲ್ಲಿ ಆಲ್ರೆಡಿ ದಂಧೆ ಸ್ಟಾರ್ಟ್ ಆಯಿತು ಇನ್ನೊಬ್ಬರದು ನೋಡಿ. ಇವರು ದಂಧೆ ಇವಾಗ ಅವ್ರು ಸುಮ್ಮನೆ ನಿಂತ್ಕೊಂಡಿದ್ರು ಕೂಡ ಇವರೇ ಕರೆದ್ಬಿಟ್ಟು ನನ್ನ ಕಡೆ ಬಂದರು. ನಾನು ಭಯ ಬಿಟ್ಟು ನಾನು ಮುಂದೆ ಹೋಗ್ಬಿಟ್ಟೆ. ಸೊ ಇಲ್ಲಿ ನೋಡಿ, ಇಲ್ಲೂ ಹೋಗ್ತಾ ಇದ್ದಾರೆ. ಸೊ ಇವಾಗ ಹೆಂಗೆ ಕರೀತಾರೆ ನೋಡಿ.
ಸೊ ಗೈಸ್ ನೋಡಿದ್ರಲ್ಲ ಹೆಂಗಿರುತ್ತೆ. ನಾನು ಕೆಳಗಡೆ ಹೋಗೋಣ ಅಂತ ಬರ್ತಾಯಿದ್ದೆ, ಇಲ್ಲೂ ನಿಂತ್ಕೊಂಡವ್ರೆ ಗುರು, ಇಲ್ಲಿ ಇಲ್ಲೂ ಬಿಡಲ್ಲ ಈ ಜಾಗ ಅಂದಿದ್ರೆ ಹೆಂಗೆ ಪಬ್ಲಿಕ್ಕಲ್ಲಿ ಇದು ಮಾಡೋದು ಸರಿನಾ? ಇಲ್ಲಿ ನೋಡಿ ಹೆಂಗೆ ನೋಡ್ತಾರೆ ಹೋಗೋರು.
ಸೊ ಗೈಸ್ ಇವಾಗ ಮತ್ತೆ ಅಲ್ಲಿಂದ ಭಯ ಆಯ್ತು, ಕೆಳಗಡೆ ಬಂದೆ. ಸ್ವಲ್ಪ ಮತ್ತೆ ಭಯ ಆಗ್ತೈತೆ, ನಿಂತ್ಕೊಳ್ಳೋಕೆ ಆಗ್ತಿಲ್ಲ ಒಂದ್ 5 ನಿಮಿಷನು. ಸೊ ಭಯ ಆಗ್ತೈತೆ, ಹೆವಿ ಭಯ ಆಗ್ತೈತೆ. ಒಂಥರ ನಿಂತ್ಕೊಳ್ಳೋಕ್ಕೂ ಆಗಿಲ್ಲ ನನ್ಗೆ. ಹೋಗುವಾಗ ರಸ್ತೆಯಲ್ಲೂ ನಿಂತ್ಕೋತಾರೆ ಇವ್ರು. ಸ್ಕೈ ಮೇಲ್ಗಡೆ ಹೋಗೋದಂತ ಆಗುತ್ತೆ ಅಲ್ಲ, ಅವಾಗ್ಲೂ ನಿಂತ್ಕೋತಾ ಇರ್ತಾರೆ ನೋಡಿ.
ಗೈಸ್ ಇವಾಗ ಎಲ್ಲರೂ ಫ್ಲೈಓವರ್ ಹತ್ತಿ ಮೆಟ್ರೋ ಸ್ಟೇಷನ್ ಕಡೆ ಹೋಗೋಣ ಅಂತ ಇರ್ತಾರೆ. ಅವರು ಈ ಕಡೆ ನಡ್ಕೊಂಡು ಬರ್ತಾ ಇರ್ತಾರೆ ಸ್ಕೈವಾಕ್ ಮೇಲ್ಗಡೆ ಹೋಗೋ ಕಡೆ. ಇಲ್ಲೂ ನಿಂತ್ಕೊಂಡವ್ರೆ, ಇಲ್ಲೂ ದಂಧೆನೇ ಆಲ್ರೆಡಿ ಸ್ಟಾರ್ಟೇ ಮಾಡಿಬಿಟ್ಟವ್ರೆ. ಇಲ್ಲಿ ಎಷ್ಟಂತ ಜನ ನೋಡಬೇಕು ಕಣ್ಣಿಂದ ಗುರು. ಇಲ್ಲಿ ಏನು ಇಲ್ಲಿಲ್ಲ ಅಂದರೂ ಒಂದು 20 ಅಲ್ಲ 30 ಜನ ಸಿಕ್ಕೇ ಸಿಗ್ತಾರೆ. ಇಲ್ಲಿ ನನ್ನ ಪಾಡಿಗೆ ನಾನು ನಿಂತ್ಕೊಂಡಿದ್ದೆ, ಸ್ವಲ್ಪ ಬಂದು ಕೇಳಿದ್ರು ನೋಡಿ.
ರೂಮಿಗೆ ಹೋಗೋಣ.
ಲೇಡಿ ಬಾ.
ಏನಿಲ್ಲ, ಮೊಟ್ಟೆ ಹೊಡೆದಿದ್ಯಾ? ಯಾವ ದೇವಸ್ಥಾನ? ಯಾವ ದೇವಸ್ಥಾನ? ಯಾವ?
ಗೈಸ್ ನೋಡಿದ್ರಲ್ಲ, ಸುಮ್ಮ ಕೂತವನು ಟಚ್ ಮಾಡಿಬಿಟ್ಟು ಮಾತಾಡಿಸ್ಬಿಟ್ಟು ಹೋಗ್ತಾ ಇರ್ತಾರೆ.
ಇದೆಲ್ಲ ಸ್ಕೈವಾಕ್ ಮೇಲ್ಗಡೆ ಅಲ್ಲಿ ಇಷ್ಟೊಂದ್ ಜನ ಅಡ್ಡಾಡ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ. ಅವ್ರಿಗೆಲ್ಲ ಯಾವ ತರ ಟಾರ್ಚರ್ ಕೊಡ್ತಾರಲ್ಲ. ಸೊ ವಿಡಿಯೋ ಮಾಡಕ್ ಕೊಡಲ್ಲ. ಸೊ ವಿಡಿಯೋ ಯಾಕೆ ಮಾಡಕ್ ಕೊಡಲ್ಲ, ಅವ್ರ ಅಪ್ಪಂದಾರೆ ಕ್ಯಾಮ್ರಾ ಎಲ್ಲ ಆಫ್ ಮಾಡಕ್ ಬರ್ತಾರೆ. ಯಾಕೆ ಅದೆಲ್ಲ ಕೊಡೋದು, ಕ್ಯಾಮ್ರಾ ಆಫ್ ಮಾಡೋದು ಅವೆಲ್ಲ ಮಾಡ್ತಾ ಇರ್ತಾರೆ ಅಂತ ಹೇಳಿ ಇದು ಇಲ್ಲಿ ಸ್ಕೈವಾಕ್ ಕಡೆ. ಹೋಗನ್.
ಇಲ್ಲೂ ಕರೆದ್ರು ನಾನು ಮಾತಾಡೋದು ನನ್ನ ಪಡೆ ನಾನು ನೋಡೋದೆ. ಇಲ್ಲೂ ದಂಧೆನ ಸ್ಟಾರ್ಟ್ ಮಾಡಿಬಿಟ್ರು. ತುಂಬ ಅಂದರೆ ತುಂಬ ಜನ ಹುಡುಗರು ಮಾತಾಡಿಸ್ತಾ ಇರ್ತಾರೆ. ನಾವು ಸುಮ್ಮನೆ ನಿಂತ್ಕೊಂಡಿದ್ರು ಬಿಡಲ್ಲ. ಸೊ ಇವಾಗ ನಾನು ಮತ್ತೆ ಮುಂದೆ ಹೋಗಿ ಒಂದು ಕಡೆ ನಿಂತ್ಕೊಳ ಅಂತಂದೀನಿ. ಸೊ ನಿಂತ್ಕೊಳ ಬನ್ನಿ, ಧೈರ್ಯ ಭಯ ಆಗ್ತೈತೆ ಗುರು, ಹೆವಿ ಭಯ ಆಗ್ತಲ್ಲ ನನಗೆ. ತುಂಬ ಅಂದರೆ ತುಂಬಾ ಭಯ ಆಗ್ತೈತೆ. ಯಾವ ಥರ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ನಿಮ್ಗೆ ಲಾಸ್ಟಿಗೆ ಹೇಳ್ಕೊಡ್ತೀನಿ, ಯಾವ ಥರ ವೀಡಿಯೋ ಮಾಡ್ತಾಯಿದ್ದೀನಿ ಅಂತ. ಸೊ ಇಲ್ಲಿ ನೋಡಿ ಹೆಂಗೆ ಕರಿತಾ ಇರೋರು, ಸಿಗ್ನಲ್ ಅಂತ ಕರೆದ್ಬಿಟ್ಟು ಕರೆಸ್ಕೋತಾರೆ. ಇವಾಗ ನನ್ನ ಪಾಡಿಗೆ ನಾನು ಇಲ್ಲಿ ಬಂದು ನಿಂತ್ಕೊಂಡೆ ಮುಂದೆ.
ಬರ್ತೀಯಾ?
ಇಲ್ಲಪ್ಪ.
ಹುಡುಗಿರವ್ರು ಬರ್ತೀಯಾ?
ಸುಮ್ಮನೆ ಬಂದು ನಿಂತ್ಕೊಂಡಿದ್ರು ಹುಡುಗಿರವರೇ ಬರ್ತೀಯ ಅಂತ ಅವರೇ ಕೇಳೋ, ಅವ್ರದ್ದು ಏಜ್ ಎಷ್ಟು, ಮಾಡ್ತಾರೋ ಕೆಲಸ ಯಾವುದು, ಅವ್ರಿಗಾದ್ರೂ ಇದು ಬೇಡವಾ ಮರ್ಯಾದೆ. ಮತ್ತೆ ಇಲ್ಲಿ ನನ್ನ ಪಾಡಿಗೆ ಸುಮ್ಮನೆ ಇನ್ನೊಬ್ರು ಬಂದರು ನೋಡಿ.
ಕನ್ನಡ, ತಮಿಳ್, ಕನ್ನಡ.
ಕನ್ನಡ.
ಬನ್ನಿ ಹೋಗೋಣ. 1000 ರುಪೀಸ್ ಕೊಡಿ, 1 ಅವರ್ ಮಾಡ್ಕೊಂಡು.
ಏನ?
1000 ರುಪೀಸ್ ಕೊಡಿ, 1 ಅವರ್ ಮಾಡ್ಕೊಂಡು.
ಇಲ್ಲಪ್ಪ,
ಓಕೆನಾ? Railway station back side room ಇದೆ, ಆರಾಮಾಗಿ ಮಾಡ್ಕೊಂಡು.
ಬೇಡ
ನೋಡಿ, ಎಲ್ಲ ಓಪನ್ ಮಾಡ್ಕೊಂಡು ಚೆನ್ನಾಗಿ ಮಾಡ್ಕೊಂಡು.
ಬೇಡಪ್ಪ.
ಓಕೆನಾ? ಕೊಡ್ತೇವೆ.
ಇಲ್ಲ ಇಲ್ಲ, ಫ್ರೆಂಡ್ ಬರ್ತಾ.
ಹೋಗಕ್ಕ ಆಯ್ತು.
ಇದನ್ನ ಸ್ಕೈ ವಾಕ್ ನಲ್ಲಿ ನಡಿಬಾರ್ದು ಅಂತ ಹೇಳ್ತಾ ಇದ್ವಿ. ದೊಡ್ಡವರಲ್ಲಿ ಚಿಕ್ಕವರಲ್ಲಿ ಎಲ್ಲರನ್ನೇ ಮಾಡ್ತಾರೆ. ಸೊ ಈ ತರ ನಡಿಬಾರ್ದು ನಮ್ಮ Majestic ಅಲ್ಲಿ ಅಂತ ಹೇಳ್ತಾ ಇದ್ವಿ.
ನಾವೇನಿದ್ರು ಇದನ್ನ ನೋಡಿ ಸುಮ್ಮನೆ ಇದ್ದರೆ ಮತ್ತೆ ಅವರು ಅಂಡರ್ ಪಾಸಲ್ಲಿ ಹೋಗೋದಂತೂ ಪಕ್ಕ ಗ್ಯಾರಂಟಿ ಇನ್ನೊಂದು 6 ತಿಂಗಳಲ್ಲಿ. ಸೊ ಇದನ್ನು ಇಲ್ಲಿ ಇಷ್ಟೊಂದು ಜನ ಅವ್ರಂದ್ರೆ ಮತ್ತೆ ಎಲ್ಲಿಂದ ಅಲ್ಲಿ ಹೋಗೋದೇನು ಅವ್ರಿಗೆ ಭಯನ? ಇಲ್ಲೇ ಈ ಥರ ಪಬ್ಲಿಕ್ ಏರಿಯಾದಲ್ಲಿ ಮಾಡ್ತಾರೆ ಅಂದರೆ ಅವ್ರು ಪಕ್ಕ ಅಲ್ಲಿ ಹೋಗೇ ಹೋಗ್ತಾರೆ. ಅಲ್ಲಿ ಇವಾಗ ಪೊಲೀಸರು ಎಲ್ಲರೂ ಇದ್ದಾರೆ ಅಂದರೆ ಮತ್ತೆ ಇವ್ರು ಆ ಕಡೆ ಇಲ್ಲೂ ಕೂಡ ಇಲ್ಲಿ ಪೊಲೀಸರು ಬಂದರೆ ಇವರೆಲ್ಲ ಓಡೋಗ್ತಾರಂತೆ. ನಾನಂತೂ ನನ್ನ ಕಣ್ಣೆದುರು ನೋಡಿಲ್ಲ, ಬಟ್ ಪೊಲೀಸರು ಎನಿ ಟೈಮ್ ಬರ್ತಾರೆ. ಇಲ್ಲಿ ಫ್ಯಾಮ್ಲಿ ಹೋಗ್ತಾಯಿದ್ರೆ ಈ ಕಡೆ ಬಂದು ದಂಧೆ ಸ್ಟಾರ್ಟ್ ಮಾಡ್ತಾ ಇರ್ತಾರೆ ಎಲ್ಲ.
ಸೊ ಮೇಲ್ಗಡೆನೆ ಹೋಗ್ತಾ ಇದ್ ನಡ್ಕೊಂಡು ಹೋಗ್ತಾ ಇದೀನಿ ನಾನು ಇಲ್ಲಿಂದ. ಅವಾಗ ಬಂದಾದ್ರೂ ಮಾತಾಡ್ತಾರೆ.
ಎಷ್ಟು ಕೊಡ್ತೀಯ?
ಹಾ,
ಎಷ್ಟು ಕೊಡ್ತೀಯ?
ಗೈಸ್, ನನ್ನ ಪಾಡಿಗೆ ನಾನು ಹೋಗ್ತಾರೆ, ಎಷ್ಟು ಕೊಡ್ತೇನೆ ನನ್ನನ್ನೇ ಕೇಳೋರು. ಸೊ ಇಲ್ಲಿ ನೋಡಿ, ಸ್ಕೈ ವಾಕ್ ಮೇಲೆ ಅಲ್ಲಿ ಬರ್ತಾ ಇದೆ, ಅಲ್ಲೂ ಅಟ್ಯಾಕ್ ಮಾಡಿ ಅಲ್ಲೂ ಮಾತಾಡಿಸ್ತಾ ಇರ್ತಾರೆ. ಇಲ್ಲಿ ನೋಡಿ, ಇವರು ಸುಮ್ಮನೆ ನಿಂತ್ಕೊಂಡಷ್ಟು ನಿಂತ್ಕೋತಾರೆ. ಆ ಕಡೆ ಈ ಕಡೆ ನೋಡಿಬಿಟ್ಟು ಇವಾಗ ಯಾರು ಒಬ್ಬರಾದ್ರೂ ನಿಂತವ್ರೆ ಅಂತ ನೋಡಿಬಿಟ್ಟು ಇವಾಗ ಅವ್ರ ಹತ್ರ ಹೋಗ್ಬಿಟ್ಟು ಮಾತಾಡ್ಸೋಕ್ಕೆ ಟ್ರೈ ಮಾಡ್ತಾರೆ. ಅವ್ರ ದಂಧೆ ಒಳಗಡೆ ಇನ್ವಾಲ್ವ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಅದು ದಂಧೆ ಒಳಗಡೆ ಇನ್ವಾಲ್ವ್ ಆಯ್ತಂದ್ರೆ ಹೋಗಿದ್ರೆ ದುಡ್ಡು ಅದು ಇದು ಎಲ್ಲ ಕಸ್ಕೋತಾರಂತೆ. ಅದಂತೂ ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಇವಾಗ ಅಲ್ಲಿ ನೋಡಿ ಮಾತಾಡಿದ್ರು. ಈ ಕಡೆ ಪಾಪ ಮಗು ಹೋಗ್ತೈತೆ ಅಲ್ಲಿ ನೋಡಿ, ಅಲ್ಲಿ ಆ ಥರ ದಂಧೆನ ಸ್ಟಾರ್ಟ್ ಮಾಡೋದು.
ಗೈಸ್, ಇದು ರೈಲ್ವೆ ನಿಲ್ದಾಣ ಹೋಗುವ ಅಂಡರ್ ಪಾಸ್ ಅಂತ ಇರೋದ್ರಲ್ಲ, ಸೊ ಇದೇ ಅಂಡರ್ ಪಾಸ್. ಇವಾಗ ಅಂಡರ್ ಪಾಸ್ ಅಲ್ಲಿ ಇದೆ, ಒಳಗಡೆಯಿಂದ ಹೋಗ್ತಾ ಇದ್ದೀವಿ ಅಂಡರ್ ಪಾಸ್ ಇಂದ ಒಳಗಡೆ. ಸೊ ಒಳಗಡೆ ಇವಾಗ ಮುಂಚೆ ಎಲ್ಲೆಲ್ಲ ನಿಂತ್ಕೋತಿದ್ರು. ಸೊ ಗೈಸ್, ಮುಂಚೆ ಅಂಡರ್ ಪಾಸ್ ಒಳಗಡೆ ಹೆವಿ ಜನ ಅಂದ್ರೆ ತುಂಬಾ ಅಂದ್ರೆ ತುಂಬಾ ಜನ ಇದ್ದಿದ್ರು. ಇವಾಗ ಒಬ್ರು ಇಲ್ಲ. ಸೊ ಇವಾಗೆಲ್ಲ ಸ್ಕೈ ವಾಕ್ ಮೇಲ್ಗಡೆ ಹೋಗೋರೆ. ಇಲ್ಲಿ ಯಾರು ಇವಾಗ ಇಲ್ಲಿ ಯಾರು ಇಲ್ಲ. ಸೊ ಇವಾಗ ಇಲ್ಲಿ ಯಾರು ಇಲ್ಲ. ಯಾರಾದ್ರೂ ಒಬ್ರು ಆದ್ರೂ ಕಾಣ್ತಾರೋ ಅಂಡರ್ ಪಾಸ್ ಅಲ್ಲಿ? ಈಗ ಒಬ್ರು ಇಲ್ಲ. ಯಾಕಂದ್ರೆ ಇಲ್ಲಿಂದ ಪೊಲೀಸರೆಲ್ಲ ಓಡಿಸ್ಬಿಟ್ಟವ್ರು ಇವಾಗ.
ನಿಮ್ಗೇನಾದರೂ ಅವ್ರು ಅಟ್ಯಾಕ್ ಮಾಡಿ ಮಾತಾಡಿಸ್ತಾ ಇದ್ರೆ ಈ ನಂಬರ್ಗೆ ಕಾಲ್ ಮಾಡಿ, ಇಮ್ಮಿಡಿಯೇಟಾಗಿ ಪೊಲೀಸರು ಬಂದೇ ಬಿಡ್ತಾರೆ.
ಸೊ ಇವಾಗ ಇಲ್ಲೇ ಹೊರಗಡೆ ಬಂದಿದ್ದೀನಿ ಅಂಡರ್ ಪಾಸ್ ಇಂದ. ಸೊ ಇವಾಗ ಹೊರಗಡೆ ಬಂದೆ. ಸೊ ಹೊರಗಡೆ ಬಂದಿದ್ರೆ ಈ ಕಡೆ ಹೋಗಿದ್ರೆ ರೈಲ್ವೆ ಸ್ಟೇಷನ್ ಸಿಗುತ್ತೆ. ಸೊ ಈ ಕಡೆ ಹೋಗಿದ್ರೆ ಬಸ್ ಸ್ಟಾಪ್ ಬರುತ್ತೆ. ಇವಾಗ. ಸೊ ಇಲ್ಲಿ Majestic ಬಂದಿದ್ರೆ ಸ್ವಲ್ಪ ಸ್ಕೈ ವಾಕ್ ಮೇಲ್ಗಡೆ ಹೆಣ್ಮಕ್ಳು ಸ್ವಲ್ಪ ಹುಷಾರಾಗಿರಿ. ಫ್ಯಾಮಿಲಿ ಎಲ್ಲ ಬರ್ತಾ ಇರ್ತಾರೆ, ಬಟ್ ಅವರೆಲ್ಲ ಆ ತರ ಜಾಗದಲ್ಲಿ ಮಾಡ್ಬಾರ್ದು. ಸೊ ಅದಕ್ಕೆ ಅಂತ ಬೇರೆ ಜಾಗಗಳು ಮಾಡ್ಕೊಂಡು ಹತ್ತ ಇರ್ಬೇಕು. ಬಟ್ ಅವರೆಲ್ಲ ಇಲ್ಲೆಲ್ಲ ಇರಬಾರ್ದು. ಅದಕ್ಕೆ ಏನಾದ್ರು ಮಾಡ್.
ಇಲ್ಲಿ ನೋಡಿ, ಇಲ್ಲಿಬ್ರು ನಿಂತವ್ರೆ, ಇಲ್ಲಿ ಆಲ್ರೆಡಿ ಮಾತಾಡ್ತವ್ರೆ. ಇವಾಗ ನನ್ನ ಪಡೆ ನಾನು ಹೋಗ್ತಾ ನನ್ನನ್ನು ಮಾತಾಡ್ತಾರೆ. ಇಲ್ಲಿ ನೋಡಿ, ನೋಡಿದ್ರಲ್ಲ, ನನಗಂತೂ ಭಯ ಆಯಿತು. ಎಲ್ಲಿ ಆ ಕಡೆ ಸೈಡಿನ ಓಯ್ ಇಲ್ಲಿ ಬಾಯಿಲೆ, ಯಾಕಂದ್ರೆ ಕೆಳಗಡೆ ಕ್ಯಾಮ್ರಾ ಆನ್ ಇತ್ತು, ಅದು ನೋಡಿಬಿಟ್ರು ಓಯ್ ಇಲ್ಲಿ ಬಾಯಿಲೆ ಅಂತಂದರು. ಇವಾಗ ನನ್ನ ಪಡೆ ನಾನು ಸ್ಪೀಡಾಗಿ ಕೆಳಗಡೆ ಹೋಗೇ ಬಿಟ್ಟೆ.
ಸೊ ಆಯ್ತು, ಇಲ್ಲಿ ನಿಂತು ನೋಡಿ.
ನಾನು ವೀಡಿಯೋ ಮಾಡಿರೋದು ಮಧ್ಯಾಹ್ನ 2 ಗಂಟೆಗೆ, 2 ಗಂಟೆಯಿಂದ 3 ಗಂಟೆವರೆಗೂ ಇದ್ದೆ. 1 ಅವರ್ ಮಾಡಿದ್ದೀನಿ ವೀಡಿಯೋ, ಅಷ್ಟೊಂದು ರಿಸ್ಕ್ ತೊಗೊಂಡು ಮಾಡಿದ್ದೀನಿ. ಇದು ನಾವೇನಾದರೂ ನೈಟ್ ಹೊತ್ತಿಗೆ ಹೋಗಿದ್ದಿದ್ರೆ ಇವ್ರು ಅಟ್ಯಾಕ್ ಮಾಡಿಬಿಟ್ಟು ನಮ್ಮನ್ನು ಯಾವ ಥರ ಮಾಡ್ತಿರ್ಬೋದು. ಇವಾಗೆ ಡೇಯಲ್ಲೇ ಇಷ್ಟೊಂದರೆ ನೈಟ್ ಹೊತ್ತಿಗೆ ಹೋದವ್ರಿಗೆ ಇವ್ರು ಬಿಡೋದೇ ಇಲ್ಲ. ಇವಾಗ ನನ್ನ ಪಡೆ ನಾನು ಹೋಗಿ ಇಲ್ಲೂ ಕೇಳ್ತಾರೆ.
ಹಾ, ಇಲ್ಲಪ್ಪ.
ಯಾರಪ್ಪ?
ಹಾ,
ಇಲ್ಲಿಂದ ಹೆಂಗೋ ಮುಂದೆ ಹೋದೆ, ಇಲ್ಲೂ ನಡ್ಕೊಂಡು ಬರ್ತಾ ಇದ್ರು, ಇಲ್ಲೂ ಕೂತ್ಕೊಂಡವ್ರೆ.
ಬರ್ತೀರಾ?
ಇಲ್ಲೂ ಕೂಡ ಬರ್ತೀರಾ ಅಂತ ಕೇಳ್ತಾ ಇರ್ತಾರೆ. ಇವ್ರಿಗೆ ಭಯನೇ ಇಲ್ವಾ? ಇಲ್ಲಿ ಯಾರ್ದು ಭಯನೇ ಇಲ್ಲ.
ಇವಾಗ ಸ್ಕೈ ವಾಕ್ ಇಂದ ಕೆಳಗಡೆ ಹೋಗ್ತಾ ಇದೀನಿ. ಹೋಗ್ಬಿಟ್ಟು ಕೆಳಗಡೆ ಹೋಗ್ಬಿಟ್ಟು ಏನೇನು ಮಾತಾಡೋಕು ಮಾತಾಡ್ತೀನಿ. ಸ್ಕೈ ವಾಕ್ ಇಂದ ಕೆಳಗಡೆ ಹೋಗೋಣ ಬನ್ನಿ. ಗೈಸ್, ಇಷ್ಟೊಂದು ಜನ ಅಡ್ಡಾಡ್ತಾ ಇರ್ತಾರೆ. ಕೆಳಗಡೆ ಬರ್ತಿದ್ದೆ. ಸೊ ಅಲ್ಲಿ ಇಬ್ರು ಮೂರ್ ಜನ ಫೋನ್ ಚೆಕ್ ಮಾಡಿದ್ರು, ಏನ್ ಮಾಡ್ತಾನೆ ಅಂತ, ವಿಡಿಯೋ ಮಾಡ್ತಾನೆ, ಯೂಟ್ಯೂಬ್ ನೋಡ್ತಾನೆ. ನಾನು ಅದಕ್ಕೋಸ್ಕರ ಏನ್ ಮಾಡ್ದೆ ಅಂದ್ರೆ ಯೂಟ್ಯೂಬು ಸೈಡಿಗೆ ಎತ್ಕೊಂಡಿದ್ದೆ ಬ್ಯಾಕು. ಅವ್ರು ಬಂದಾಗ ಕ್ಯಾಮ್ರಾ ಹೀಗೆ ಮೇಲೆ ಎತ್ಬಿಟ್ಟು ಮತ್ತೆ ಯೂಟ್ಯೂಬ್ ಆನ್ ಮಾಡ್ಕೊಂಡು ಎರಡು ಇಯರ್ಫೋನ್ ಅದಕ್ಕೋಸ್ಕರ ಯೂಸ್ ಮಾಡಿರ್ತಿಲ್ಲ. ಅಂದ್ರೆ ಯಾವ ಮೊಬೈಲ್ ಎತ್ಕೊಂಡು ನೋಡಿದಾರೆ ಇಲ್ಲ ತಾನೇ, ಅದಕ್ಕೋಸ್ಕರ ಯೂಸ್ ಮಾಡಿದ್ರೆ. ಇವಾಗ ಡೌಟ್ ಬರ್ಬಾರ್ದು. ಸೊ ಇವಾಗ ಯಾರ್ದೋ ಜೊತೆ ಮಾತಾಡ್ತಾನಲ್ಲ ಅನ್ಬೇಕು, ಇಲ್ಲ ಅಂದಿದ್ರೆ ಸೊ ಏನೋ ನೋಡ್ತಾನಲ್ಲ ಅನ್ಬೇಕು. ಬಟ್ ಅವ್ರಿಗೆ ವಿಡಿಯೋ ಮಾಡ್ತೇನೆ ಅಂತ ಗೊತ್ತಾಗ್ಬಾರ್ದು, ಆ ಥರ ವಿಡಿಯೋ ಮಾಡಿ. ಸೊ ತುಂಬಾ ಅಂದ್ರೆ ತುಂಬಾನೇ ರಿಸ್ಕ್ ಪಟ್ಟಿದ್ದೀನಿ ಈ ವಿಡಿಯೋ ಮಾಡೋಕ್ಕೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.